Mike mike mike.
Murari Mano.
ಲೇ ಮುರಾರಿ,
ದಣೆ ಹೇಳಿ ದಣೆ.
ಆ ಕೃಷ್ಣ ಅವ್ರ ಅಣ್ಣನ ಆಸ್ಪತ್ರೆ ಕರ್ಕೊಂಡು ಹೋಗಿ ಟ್ರೀಟ್ಮೆಂಟ್ ಕೊಡಿಸ್ತಾ ಇದ್ದಾನಂತೆ ಕಣೋ.
ದಣೆ ಕೃಷ್ಣ ಪಾರಿನಿಂದ ಒಳ್ಳೆ ದುಡ್ಡು
ಗಜೇಂದ್ರ,
ಹಾ ಹೋಗಿ ಬಾ.
ಬೇಗ ಬನ್ನಿ ಗಗನ್ ಅವ್ರ, ಬೇಗ ಬಂದ್ಬಿಡಿ ದಣೆ.
ಲೇ ಮುರಾರಿ, ಆ ಅವನಿಗೆ ನಮ್ಮ ಬಂಡವಾಳ ಏನಾದ್ರು ಗೊತ್ತಾಗ್ಬಿಟ್ರೆ ನಮ್ಮನ್ನ ಕಡ್ದು ನ್ಯಾತಾಕ್ಬಿಡ್ತಾನೆ ಕಣೋ.
ಕೊಡಿ ದಣೆ, ಇಲ್ಲಿ ಕಡಿಮೆ ಹಾಕೋದಿರ್ಲಿ, ಅಲ್ಲಿ ಮೇಲ್ಗಡೆ ಹೋಗಿ ಕುತ್ಕೊಂಡು ಒಳ್ಳೆ ಗಾಳಿಗೆ ತಗೊಳ್ಳುವ ನಡ್ರಿ
ಇಲ್ಲ, ಆ ಕಡೆ ಮೇಲೆ.
ಲೇ ಮುರಾರಿ,
ದಣೆ. ಕುಡ್ದ್ ನಿಸ ಹಂಗಾಡಿಸ್ತಾ ಇದೆ. ನೀವು ಹೆಂಗಿದ್ರು ಕೆರೆ ತಾವು ಜಮೀನ್ ಮಾಡ್ತಾ ಇದ್ದೀರಿ, ನಡ್ರಿ ಅಲ್ಲಿಗೆ ಹೋಗಿ ಸೇರ್ಕೊಳ್ಳುವ.
ಲೇ ಮುರಾರಿ, ನಾವು ಹುತ್ತಕ್ಕೆ ಕೈ ಹಾಕಿದೀವಿ. ಕೈ ಹಾಕಿದ ಮೇಲೆ ಆವನ್ನ ಜೀವ ಸಹಿತ ಹಿಡಿಬೇಕು. ಇಲ್ಲ ಇಲ್ಲ, ಅದನ್ನ ಅಲ್ಲೇ ಸುಟ್ಟು ಭಸ್ಮ.
ಓದ್ತಿಸ್ತ
ಯಾವ ವಿಚಾರ ಮಾತಾಡ್ತಿದ್ರೆ?
ಏನು ಏನು ಇಲ್ಲ, ಬನ್ನಿ ಗಗನವ್ರ. ಎಣ್ಣೆ ಒಂದ್ ಪೆಗ್ಗೆ ನೀರು ಎಷ್ಟು ಹಾಕೊಳ್ಳೋದು ಅಂತ ಯೋಚನೆ ಆದ್ರೂ ಗೊತ್ತದೆ, ಆದ್ರೂ ಕೇಳ್ಕೊಳಕ್ಕಿಲ್ವೇ ನಿಮ್ಮಂತ ಇನ್ಸ್ಪೆಕ್ಟರ್ಗಳ.
ಅಮೃತ ಬಗ್ಗೆ ಅಮೃತ ಬಗ್ಗೆ
ದಣೆ ದಣೆ, ನಿಮ್ಗೆ ಇನ್ನೊಂದು ಬಿಯರ್ ಬೇಕಾ ಇಲ್ಲ ಗಗನ್ ಅವ್ರಿಗೆ ಇನ್ನೊಂದು 90 ಹಾಕ್ಲಾ?
ಹೇಳ ಮುರಾರಿ,
ನೀನ್ ಹೇಳ್ಗುರು ಅಮೃತ.
ದೊಡ್ಡಪ್ಪ ಅಂಗಡಿ ಓಪನ್ ಮಾಡು ಬಿರ್ನೆ ಬಂದೆ.
ಏಯ್ ಥೋ, ಅಮೃತಳ ಬಗ್ಗೆ ಜಾಸ್ತಿ ಮಾತಾಡಕ್ ಹೋಗ್ಬೇಡಿ. ಇಂಥ ತಂಪೊತ್ತಿನ ವಿಚಾರದಲ್ಲಿ ಅಂತ ನಡತೆಗೆಟ್ಟಳ ವಿಚಾರನ ಮಾತಾಡಬಾರ್ದು.
ಸಮಾಧಾನ ಸಮಾಧಾನ ಮಾಡ್ಕೋ ಗಗನ್, ಅವರೇ ಸಮಾಧಾನ ಮಾಡ್ಕೊಳ್ಳಿ. ನಿಮ್ಮ ಮನಸ್ಸಿನ ದೇವತೆ ಏನೆಂಬುದು ನನಗೆ ಸ್ವಲ್ಪನೂ ಅರ್ಥವಾಗುತ್ತದೆ. ಆದ್ರೂ ಅವಳ ನಿಮ್ಮಂತವರಿಗೆ ಈ ರೀತಿ ಮಾಡಬಾರ್ದಾಗಿತ್ತು ಗಗನ್, ಮಾಡಬಾರ್ದಾಗಿತ್ತು.
ಅವಳು ಒಂದ್ ಹೆಣ್ಣ, ಅವಳ ಜನ್ಮಕ್ಕಷ್ಟು ಬೆಂಕಿ ಹಾಕ. ಅವಳೇನಾದ್ರೂ ನನ್ನ ಕೈಗೆ ಸಿಕ್ಬಿಟ್ರೆ ಅವಳನ್ನ ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ.
ಅಕ್ಷಯ್ ಆಹಾ, ಈ ತಲೆ ಬರೀ ತಲೆ ಅಲ್ಲ ದಣೆ. ಮುರಾರಿ ಅನ್ಲ ಯಪ್ಪೋ ಆಯ್ತು ಕಣಪ್ಪ.
ಲೇ ಮುರಾರಿ, ಲೇ ದೊಡ್ಡವ್ರು ಮಾತನಾಡುವಾಗ ನೀನ್ ಮಧ್ಯೆ ಬಾಯಿ ಆಗ್ತೀಯಲ್ಲ, ಬಿಕ್ನಾಸಿ ನನ್ನ ಮಗನೇ.
ಲೇ ಗಜೇಂದ್ರ, ಅವಳಿಗೆ ಯಾವ ರೀತಿ ಮಾಡ್ಬೇಕು ಅಂದ್ರೆ ಹೇಗಾದ್ರೂ ಮಾಡಿ ಅವಳನ್ನ ಹುಡುಕ್ಲೇಬೇಕು. ಹುಡುಕಿ ಅವಳ ಬಾಡಿಗೆ ಅಂತ್ಯ ಆಡ್ಲೇಬೇಕು.
ನಾವಿರೋದೇ ಆ ಕೆಲಸ ಮಾಡೋಕಲ್ವೇ ಗಗನ್.
ದಣೆ ಹೇಳಿ ದಣೆ.
ಏ ಮುರಾರಿ, ಆ ಸಾಹೇಬ್ರಿಗೆ ಇನ್ನೊಂದ್ ಸ್ವಲ್ಪ ನೆಂಟಿ ಯಾಕೋ?
ಲೇ ಸಾಕು, ಸಾಕು.
ಏ ಒಸಿನೇ ಒಸಿಯ ನೀರು ನಡಿ ನಡಿ ನೀವು.
ರಾಜೇಂದ್ರ.
ನಡಿಗೆನಂತೆ ನಡಿ ಹೋಗೋಲೇ,
ಇಷ್ಟೊತ್ತಿಗೆ ಇನ್ನೊಂದ್ಸಲ ಡ್ಯಾನ್ಸ್ ಆಡೋ ಕರೀಲ್ಲ.
ನಡಿ ಹೋಗೋಲೇ ಬಲ.
ನಡಿ ಹೋಗೋದಪ್ಪ.
ತಾಯಿ ಹಿರಿಯಮ್ಮ ದೇವಿ, ನಾನು ಏನು ಅನ್ಯಾಯ ಮಾಡಿದ್ದೀನಿ ಅಂತ ಇಷ್ಟು ಪರೀಕ್ಷೆಗಳು ಮಾಡ್ತಿದ್ಯೋ ಗೊತ್ತಿಲ್ಲ. ಹುಟ್ಟಿದ ಮೇಲೆ ತಂದೆ ತಾಯಿ ಮುಖ ದರ್ಶನನೇ ಮಾಡದೇ ಇರೋ ಪಾಪಿಷ್ಟೆ ನಾನು. ಬಡತನ ಕೊಟ್ಟರು ವಯಸ್ಸಿಗೆ ಬಂದಮೇಲೆ ಒಳ್ಳೆ ಕೆಲಸದಲ್ಲಿರೋ ಸುರದ್ರೂಪಿ ಗಂಡನ ಕೊಟ್ಟೆ. ಮದುವೆ ಆದಮೇಲೆ ನನ್ನ ಬಾಳ ಬೆಳಕಾಯ್ತು. ಹುಟ್ಟಿದ ಮನೆಗೂ ಮೆಟ್ಟಿದ ಮನೆಗೂ ಕೀರ್ತಿ ತರೋ ಹೆಣ್ಣಾಗಬೇಕು ಅಂತ ಎಷ್ಟೊಂದು ಆಸೆ ಕನಸುಗಳನ್ನ ಕಟ್ಕೊಂಡೆ. ಆದ್ರೆ ನನ್ನ ಗಂಡ ಇಂಥವನು ಅಂತ ಗೊತ್ತಾಗಿ ನನ್ನ ಆಸೆ ಗೋಪುರನೇ ಚೂರು ಚೂರಾಗೋಯ್ತು. ಇನಿ ಬದುಕೆ ಬೇಡ, ಕೊನೆ ಗಳಿಸ್ಕೋಬೇಕು ಅಂತ ಕಾಯ್ತಿದ್ದೀನಿ. ಕಡೆದಾಗಿ ನನ್ನ ತಂದೆ ತಾಯಿ ಸಮಾನವಾಗಿರೋ ನನ್ನ ಅಣ್ದಿರೋ ನನ್ನ ಅತ್ತಿಗೆ ನಾನು ನೋಡ್ಬೇಕು ಅಂತ ಈ ಜೀವನ ಬಿಗಿ ಹಿಡ್ದಿದ್ದೀನಮ್ಮ. ಆದಷ್ಟು ಬೇಗ ನನ್ನ ಅಣ್ಣ ಅತ್ತಿಗೆನ ತೋರ್ಸು ತಾಯಿ, ತೋರ್ಸು. ಆಮೇಲೆ ನಾನೇ ನಿನ್ನ ಮಡ್ಲಲ್ಲಿ ಮಣ್ಣಲ್ಲಿ ಮಣ್ಣಾಗಿ ಹೋಗ್ತೀನಮ್ಮ.
ಬಾಮ್ಮ, ಹೋಟ್ಲಿಂದ ತಿಂಡಿ ತಂದಿದ್ದೀವಿ, ತಿಂಡಿ ತಿನ್ನೋಣ. ನಿಮ್ಮಣ್ಣ ಅದಕ್ಕೆನ ಇದರಲ್ಲಿ ಕೊರ್ಗಿ ಕೊರ್ಗಿ ನಿಂದು ಹೆಂಗಾಗಿದೆ ನೋಡಮ್ಮ. ಬಾಮ್ಮ.
ನನಗೆ ಹೊಟ್ಟೆ ಹಸಿವೆ ಮರ್ತೋಗಿದೆ. ನನ್ನ ಅಣ್ಣ ಅದಕ್ಕೆ ಯಾವಾಗ ನೋಡ್ತೀನೋ ಅನ್ನೋ ನೋವು ಮಾತ್ರ ನನ್ನನ್ನು ಕಾಡ್ತಾ ಇದೆ. ಆ ನನ್ನ ದೇವ್ರನ್ನ ಒಂದೇ ಒಂದ್ಸತಿ ನೋಡಿದ್ರೆ ಈ ಪ್ರಾಣನೇ ಅವ್ರಿಗೆ ಅರ್ಪಿಸ್ಬಿಡ್ತೀನಿ. ಸಾಕಾಗೋಗಿದೆ ಈ ಜೀವನ ನನಗೆ. ನಾನು ನನ್ನ ಅಣ್ಣ ಅದಕ್ಕೆನ ಮಾತ್ರ ನೋಡ್ಬೇಕು, ನೋಡ್ಬೇಕು.
ಹೇ ಹುಚ್ಚಿ, ಯಾಕಮ್ಮ ಸಾಯೋ ಮಾತಾಡ್ತೀಯ? ವಿದ್ಯಾವಂತಿಯಾದ ನೀನು. ಹಾ ಬ್ರಹ್ಮನ ಮನೆಯಲ್ಲಿ ಏನು ಬರ್ದಿರ್ತಾನೋ ಅದು ನಡೆದೇ ತೀರ್ಬೇಕು. ಬಾಮ್ಮ, ನೀನು ಊಟ ಮಾಡು.
ಇಲ್ಲಿ ನೋಡು, ನಮ್ಮ ಅಣ್ಣ ಅದಕ್ಕೆ ಫೋಟೋ ಇದೆ ಇದರಲ್ಲಿ. ನನಗೆ ಕಣ್ಣೇ ಮಂಚಾಗ್ತದೆ. ಅದೇನಿದೆ ಓದು ಓದು, ಅದೇನಿದೆ ಸರಿಯಾಗಿ ಓದು.
ಅಮೃತ, ನೀನು ಟೈಮ್ ಸರಿ ಊಟ ತಿಂಡಿ ಮಾಡಿದೆ. ನೀನು ಮಾಡಿದ ಪೂಜೆ ಫಲಕ್ಕೆ ಪ್ರತಿಫಲ ಸಿಕ್ಬಿಡ್ತಮ್ಮ ನಿನಗೆ.
ಏನಿದೆ? ನಮ್ಮ ಅಣ್ಣ ಅದಕ್ಕೆ ಎಲ್ಲಿದ್ದಾರೆ? ಎಲ್ಲಿದ್ದಾರೆ ನಮ್ಮ ಅಣ್ಣ ಅದಕ್ಕೆ? ನಾನು ಅವ್ರು ನೋಡ್ಬೇಕು. ನಡಿ ಹೋಗೋಣ, ಹೋಗಿ ಮೊದಲು ಅವ್ರನ್ನ ಕರ್ಕೊಂಡ್ ಬರೋಣ. ನಾನು ನಮ್ಮ ಅಣ್ಣ ಅದಕ್ಕೆ ನೋಡ್ಬೇಕು. ಬನ್ನಿ ಹೋಗೋಣ, ಮೊದ್ಲು ಹೋಗೋಣ ಬನ್ನಿ.
ಅಮೃತ, ನಿಮ್ಮಣ್ಣ ಕೃಷ್ಣ ಫಾರಿನಿಂದ ಬಂದು ಡಾಕ್ಟರ್ ನಾಗೇಶ್ ಹತ್ರ ನಿಮ್ಮಣ್ಣ ಶ್ರೀಧರನನ್ನು ಸೇರಿಸಿ ಗುಣಮುಕ್ತರಾಗಿದ್ರಂತೆ. ಆ ಶುಭಾಶಯ ತೋರೋದಕ್ಕೆ ಈ ಪೇಪರ್ನಲ್ಲಿ ಹಾಕ್ಸಿದಾನಮ್ಮ.
ಹೌದಾ, ಸರಿ ಬನ್ನಿ. ನಾನು ಈಗಲೇ ನಮ್ಮ ಅಣ್ಣ ಅದಕ್ಕೆ ನೋಡ್ಬೇಕು. ಬನ್ನಿ ಹೋಗೋಣ, ಬನ್ನಿ ಬನ್ನಿ ಹೋಗೋಣ.
ನೀನು ಈ ಟೈಮಲ್ಲಿ ನನ್ನ ಜೊತೆಲಿ ಬರೋದು ಸೂಕ್ತ ಅಲ್ಲಮ್ಮ. ಯಾಕೆಂದ್ರೆ ನಿನ್ನ ಪ್ರಾಣಕ್ಕೆ ಆಪತ್ತು ಬಂದರೂ ಬರ್ಬೋದು. ನೀನು ಇಲ್ಲೇ ಇರಮ್ಮ, ನಾನು ಒಬ್ಬನೇ ಹೋಗಿ ನಿಮ್ಮ ಅಣ್ಣ ಅದಕ್ಕೆ ಕರ್ಕೊಂಬರ್ತೀನಿ.
ಕರ್ಕೊಂಬತ್ತೀರಲ್ಲ?
ಕರ್ಕೊಂಬರ್ತೀನಮ್ಮ. ನೀನು ಹುಷಾರಮ್ಮ.
ನಾನು ಇಲ್ಲೇ ಕಾಯ್ತಾ ಇರ್ತೀನಿ. ನಮ್ಮ ಅಣ್ಣ ಅದಕ್ಕೆ ನೋಡೋದಕ್ಕೆ ಕಾಯ್ತಾ ಇರ್ತೀನಿ. ಕರ್ಕೊ ಬರ್ಬೇಕು
ಸರಿನಮ್ಮ, ಕರ್ಕೊಂಬರ್ತೀನಿ. ಮನೆ ಕಡೆ ಹುಷಾರಮ್ಮ.
ಅಣ್ಣ, ಬೇಗ ಕರ್ಕೊ ಬನ್ನಿ.
ಸರಿ ಅಮ್ಮ.
ದೇವ್ರೆ, ಪ್ರತಿ ಕ್ಷಣ ನಿನ್ನನ್ನ ಜಪಿಸಿ ಪೂಜೆ ಮಾಡಿದಕ್ಕೂ ಸಾರ್ಥಕ ಆಯ್ತಮ್ಮ, ಸಾರ್ಥಕ ಆಯ್ತು. ನನ್ನ ಕೋರಿಕೆನ ಇಷ್ಟು ಬೇಗ ಈಡೇರಿಸ್ಬಿಟ್ಟಲ್ಲ ತಾಯಿ. ಅಂತೂ ನಮ್ಮಣ್ಣ ಅದಕ್ಕೆ ಚೆನ್ನಾಗಿದ್ದಾರೆ. ನಾನು ಅವ್ರನ್ನ ನೋಡೋ ಭಾಗ್ಯನ ಕೊಟ್ಟಲ್ಲಮ್ಮ. ಅಷ್ಟೇ ಸಾಕು, ಅಷ್ಟೇ ಸಾಕು.
<laughs> ಅಮೃತ, ಈ ನಟ ಭಯಂಕರ ನಿನ್ನ ಸಂಸಾರವನ್ನು ಸರ್ವನಾಶ ಮಾಡಬೇಕೆಂದು ಪಣ ತೊಟ್ಟಿ ನಿಂತಿರುವಾಗ ಆ ನಿನ್ನ ದೇವತೆ ಕಾಪಾಡೋಕೆ ಸಾಧ್ಯವೇನೆ? No, never.
ಹೇ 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 ಕುಳ, ನೀನೇ ಇಲ್ಲಿಗೆ ಬಂದೆ?
<laughs> ಸಕ್ಕರೆ ಇರುವಲ್ಲಿ ಇರುವೆ ಹೋಗೋದು, ಇರುವೆ ಹೋಗೋದು, ದುಂಬಿ ಇರುವ ಜಾಗಕ್ಕೆ, ಹೂ ಇರೋ ಜಾಗಕ್ಕೆ ದುಂಬಿ ಹೋಗೋದು. ಹಾಗೆ ನಿನ್ನಂತ ಸುರಸುಂದರಿ ಇರುವ ಜಾಗಕ್ಕೆ ಈ ಗಜೇಂದ್ರ ಎಂಟ್ರಿ ಕೊಟ್ಟೇ ಕೊಡ್ತಾನಲ್ಲ. ಏ ಮುರಾರಿ, ಏ ಈ ಮನೆಗೆ ಇರುವೆ ಕೂಡ ಅನುಸರದಂತೆ ಇಂತು ಕಾವಲಿ ನಿಂತು ಕಾಯ್ತಾ ಇರೋ ಇವಳನ್ನ.
ದಣೆ ಶ್ರೀನಿವಾಸಪ್ಪ ಇಷ್ಟುದ್ದಾದ ಹೇಳಕ್ಕಾಗಲ್ತು, ಇವನ್ ಕೈ ಹೇಳ್ಸ್ಬಿಡಿ. ಇವತ್ತೇನಾರ ಅಲ್ಲಿ ದಣೆ ಒಂದು ಆಗ್ಬೇಕು, ಇಲ್ಲ ಹೊಲ್ತಕ್ ಹೋಗ್ಬೇಕು, ಎರಡ್ರಲ್ಲಿ ಒಂದು ಮಾಡಿ. ಹೆಂಗಿರು ಮಿಸಿ ಮೇಲೆ ಗ್ಯಾಸ್ ಅದೇ, ನಡ್ರಿ ಓಮ.
ಏ ಪಾಪಿಗಳ, ಏನೋ ಇಲ್ಲೇ ಮುಖ ನೋಡ್ಕೊಂಡು ನಿಂತಿದ್ದೀರಾ? ನೋಡಿ, ನನ್ನ ಅಣ್ಣಂದಿರ್ಗೆ ಏನಾದ್ರೂ ಈ ತಂಗಿ ಕೂಗು ಕೇಳಿಸಿದ್ರೆ ನಿಮ್ಮನ್ನ ಕ್ಷಣ ಮಾತ್ರ ಉಳಿಸೋದಿಲ್ಲ.
ಏ ಅಲ್ಲೇನು ಮುಸ್ಕೊಳ್ಳೋಕೆ ನಾನೇನು ಕ್ಯಾರೆ ಅವೆಲ್ಲ ಕಣೆ. ಇವನು ಕಾಳಿಂಗ ಸೆಡೆ ಎತ್ತಿ ಬುಸ್ ಅಂತಾನೆ ಹೊರತು ಕ್ಯಾರೆ ಅವತಾರ ಅಲ್ಲಿ ಮುಸ್ಕೊಳ್ಳಲ್ಲ ಕಣೆ.
ಏಯ್, ನೀನು ಅಲ್ಲಿ ಮುರಿಸ್ಕೊಳ್ಳಲ್ಲ ಕಣೋ, ನಿನ್ನ ಜೀವನ ತೆಗೆದು ಬಿಡ್ತಾರಷ್ಟೇ ನಮ್ಮ ಅಣ್ಣಂದಿರು. ಹೊರಟಾಗ ಇಲ್ಲಿಂದ.
<laughs> ಮುಚ್ಚ ಬಾಯಿ.
ತಗೊಳ್ಳಿ, ಏನೋ ಒಂದು ತಗೊಳ್ಳಿ, ಮುಂದಕ್ಕೆ ಮಾತಾಡಿ, ಈ ಕಡೆ ಮುಂದಕ್ಕೆ ಏನೋ ಒಂದು ಹೇಳಿ. ಬೇಡ, ಅದೇ ಹೇಳ್ತಿದ್ದೀನಿ, ಅವನ್ನ ಅಟ್ಯಾಕ್ ಮಾಡಬೇಕು.
ಮುಚ್ಚೆ ಬಾಯಿ. ಏ ಮದರಂಗಿ, ಮೊದಲನೇ ಬಾರಿಗೆ ನಿನ್ನತ್ಗೆ ಆಗಮನದಿಂದ ನಮ್ಮಿಬ್ಬರ ಮಿಲನ ಸಮ್ಮಿಲನ ಮಿಸ್ ಆಯ್ತು. ಎರಡನೇ ಬಾರಿಗೆ ಬಾಟಲಿಯಲ್ಲಿ ಹೊಡೆದು ಅಲ್ಲೂ ಕೂಡ ಮಿಸ್ ಆದೆ. ಇವಾಗ ನಿನ್ನನ್ನ ಮಿಸ್ ಮಾಡ್ಕೋತೀನೇನೆ.
ಹೇಯ್, ನೀನೊಬ್ಬ ದಡ್ಡ ಕಣೋ. ಈ ಹೆಣ್ಣು ಯಾವತ್ತಿದ್ರು ನಿನಗೆ ಸಿಗೋದಿಕ್ ಸಾಧ್ಯನೇ ಇಲ್ಲ. ನೋಡು, ಪಾತಾಳದಲ್ಲಿ ಅಡಗಿದ್ರು ಸಹಿತ ನನ್ನ ಅಣ್ಣಂದಿರಿಗೆ ಒಂದೇ ಒಂದ್ಸರಿ ಅಣ್ಣ ಅಂತ ಕೂಗಿದ್ರೆ ಸಾಕು, ಈ ತಂಗಿ ಕೂಗ್ನ ಕೇಳಿಸ್ಕೊಂಡು ಬಂದು ಕಾಪಾಡೇ ಕಾಪಾಡ್ತಾರೆ ಕಣೋ. ಹೊರಟಾಗ ಇಲ್ಲಿಂದ.
ಏ ನೀನು ಅಣ್ಣ ಅಣ್ಣ ಅಂತ ಕೂಗ್ಬಿಟ್ರೆ ನಿನ್ನ ಅಣ್ಣಂದಿರು ಹೋಗ್ಬಿಡಕ್ಕೆ ಅವರೇನು ಪರಶಿವರೇನು?
ಕೊಡಿ, ಲಾಸ್ಟ್ ಕೌಂಟ್ ಕೊಡಿ, ಮುಗಿಸಿ. ಏಯ್ ಹೋಗೋ, ಹೊರಟೋಗ ಇಲ್ಲಿಂದ. ಇಷ್ಟ ಹೇಳ್ತಿದ್ರು ಮಾನ ಮರ್ಯಾದೆ ಇಲ್ವೇನೋ, ಹೋಗೋ ಇಲ್ಲಿಂದ. ನೋಡು, ಒಳ್ಳೆ ಮಾತಲ್ಲಿ ಹೇಳ್ತಾ ಇದ್ದೀನಿ, ನಾನು ಅಣ್ಣಂದಿರ್ ಬಂದ್ರೆ ಖಂಡಿತ ನಿನ್ನೊಂದು ಜೀವ ಸಹಿತ ಉಳಿಸೋದಿಲ್ಲ. ನಿನ್ ಜೀವದ ಮೇಲೆ ಆಸೆ ಇದ್ರೆ ಇಲ್ಲಿಂದ ಹೊರಟೋಗು. ಏಯ್, ಬಿಡ ಲಾಸ್ಟ್ ಬಿಡ ನನ್ನ.
ಅವರು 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 ಅವ್ರು ಬರ್ತಾವ್ರೆ ದಣೆ.
ಯಾರ್ಲ ಮುರಾರಿ?
ಅಯ್ಯೋ ಮನೆ ಹಾಳು ಬಡ್ಡಿ ಮಗನೇ, ಇವತ್ತು ನಿನ್ನನ್ನ ಉಳ್ಸಲ್ಲ ಕಣೋ, ನಿನ್ನನ್ನ ಉಳ್ಸಲ್ಲ.
ಈ ಪಾಪಿ ಮಾಡಿರೋ ಕೃತ್ಯ ಒಂದಲ್ಲ ಎರಡಲ್ಲ. ನಿನ್ನ ತಂಗಿ ಅನಿತನ ಕೊಂದ ಪಾಪಿ ಇವನೇ ಕಣೋ, ಇವನೇ.
ಏನ್ ಹೇಳ್ತಾ ಇದೆ ಪ್ರಾಣೇಶ್?
ಹೌದು,
ನನ್ನ ಮುದ್ದಿನ ತಂಗಿನ ಕೊಂದಿದ್ದು ಈ ನೀಚನ?
ಹೌದು, ಈ ನೀಚನೇ.
ಇಂಥ ನೀಚ ಭೂಮಿ ಮೇಲೆ ಇರಬಾರ್ದು. ಇವನನ್ನ ತೀರ್ಸ್ಬಿಡಿ, ತೀರ್ಸ್ಬಿಡಿ.
ಅಣ್ಣ ಬೇಡ ಅಣ್ಣ, ಬಿಟ್ಬಿಡು ಅಣ್ಣ, ಅವನನ್ ಬಿಡು. ಅವನನ್ ಕೊಂದು ನನ್ನ ಬಾಳನ್ನ ಅಂಧಕಾರಕ್ಕೆ ನೂಕ್ಬೇಡ ಅಣ್ಣ, ನೂಕ್ಬೇಡ.
ಏನ್ ಹೇಳ್ತಾ ಇದೀಯ ಅಮೃತ ನೀನು? ಹೌದು, ಇಷ್ಟು ದಿವಸ ನೀನು ಹೇಳ್ತಾ ಇದ್ದಿದ್ದೆಲ್ಲ ಸತ್ಯ ಸುಳ್ಳ? ಏನಮ್ಮ ಹೇಳ್ತಾ ಇದೀಯಾ? ಅವನನ್ನ ಕೊಲ್ಬೇಡ ಅಂತ ಹೇಳ್ತಾ ಇದೆಯಲ್ಲ, ಯಾಕೆ ಅಂತ ನಮಗ್ ಗೊತ್ತಾಗ್ಬೇಕು.
ಅದಕ್ಕೆ ನನ್ನ ಜೀವನದಲ್ಲಿ ನಡೆದಿರೋ ಘಟನೆಗೆ ಈ ಪಾಪಿ, ಈ ದುಷ್ಟ ಒಬ್ನೇ ಉತ್ತರ ಕೊಡೋದಕ್ಕೆ ಸಾಧ್ಯ. ಅದಕ್ಕೆ ನನ್ನ ಗಂಡನ ಮೊದಲನೇ ರಾತ್ರಿ ಆಗಿ ನಮ್ಮ ಸುಖ ಸಂಸಾರನ ಪ್ರಾರಂಭಿಸ್ಬೇಕಂತಿನ ನಾನು ಕೋಣೆಗೆ ಹೋಗಿ ಬರೋಷ್ಟ್ರೊಳಗೆ ಇವನಲ್ಲಿದ್ದ. ಇವನ್ ಯಾಕೆ ಬಂದ, ಏನಾಯ್ತು, ನನ್ನ ಗಂಡ ಯಾಕಾಗಿ ಮಾಡಿದ್ರು ಏನು ಗೊತ್ತಿಲ್ಲ.
ಏ, ಅಲ್ಲಿ ಏನು ನಿಜ ಸಂಗತಿ ನಡೀತು ಅದನ್ನ ಹೇಳೋವರೆಗೂ ನಾನು ಬಿಡಲ್ಲ.
ಅದಕ್ಕೆ ಅವನೇ ಉತ್ತರ ಕೊಡ್ಬೇಕು. ಏಯ್ ಹೇಳೋ, ಮಾತಾಡೋ, ನೀಚ ಮಾತಾಡೋ, ಏನೋ ಮಾಡ್ದೆ, ಏನೋ ಹೇಳೋ.
ಯಾವ ಕಾರಣಕ್ಕೂ ನಾನು ತಿಳಿಸಲ್ಲ.
ನೋಡು, ಹೇಳಿಲ್ಲ ಅಂದ್ರೆ ನಮ್ಮ ಅಣ್ಣನ ನಿನ್ನ ಉಳಿಸೋದಿಲ್ಲ, ಹೇಳು.
ಅಮೃತ,
ಮೊದಲು ಏನ್ ನಡೀತು ಅಂತ ಆ ವಿಚಾರನ ತಿಳಿಸು. ಇಲ್ದ ಇದ್ರೆ ನಿನ್ನ ಇಲ್ಲೇ ಇಲ್ಲೇ ನಾನು ನನ್ನ ತಮ್ಮ ಸರಿ ಸಾಯಿಸ್ಬಿಡ್ತೀವಿ.
ಹೇಳ್ತೀನಿ ಹೇಳ್ತೀನಿ, ನನ್ನ ಬಿಟ್ಬಿಡಿ. ಗಗನ್ ಒಬ್ಬ ಮಹಾ ಕುಡುಕ, ಅದಕ್ಕಿಂತ ಮಿಗಿಲಾಗಿ ಪುರುಸೊತ್ತನಿಲ್ಲದ ಒಬ್ಬ ಪುರುಷ.
ಗಜೇಂದ್ರ,
ಆದ್ರಿಂದ ಅವನೇ ನನ್ನನ್ನ ತನಗೆ ಕುಡಿಯುವ ಪಟ ಕಲಿಸಿ
ಅವನ ಮಲ್ಗೋ ಕೋಣೆಗೆ ನನ್ನನ್ನು ಕಳಿಸ್.
ಅವನ ಮುಳುಗೋ ಕೋಣೆಗೆ ನನ್ನನ್ನು ಕಳಿಸ್ದ.
ಏಯ್, ಏನೋ ಮಾತಾಡ್ತಾ ಇದೀಯಾ?
ಬ್ಯಾಸ್ಟರ್ಡ್! ಏನೋ ಇಂಥ ನಡ್ತಾಗೆಟ್ಟೆ ಅಣ್ಣನ ನಾನು ನಿನಗೆ ತಲೆ ಹಿಡ್ಸದ್ನ?
ಏಯ್, ನಾಳೆಗೆ ಬಿಗಿ ಹಿಡಿದು ಮಾತಾಡೋ. ಏನೋ ಮಾತಾಡ್ತಾ ಇದೀಯಾ? ನನ್ನ ತಂಗಿ ಬಗ್ಗೆ ಈ ರೀತಿ ಪದಗಳನ್ನ ಉಪಯೋಗಿಸ್ತೀಯಾ? ಏಯ್,
ಮನಸಾರೆ ಸಪ್ತಪದಿ ಮನಸಾರೆ ಸಪ್ತಪದಿ ತುಳಿದು ಕೈ ಹಿಡಿದ ಗಂಡ ನೋಡೋನೆ ಮೊದಲ ರಾತ್ರಿಯಲ್ಲೇ ಪ್ರೀತಿ ಪ್ರೇಮ ಎಂಬ ಸುಳ್ಳುಗಳನ್ನ ಹೇಳಿ ಯಾರೋ ಮಿಂಡನಂತೆ ಓಡೋದಿಲ್ಲ. ನಿನ್ ತಂಗಿ ಬಂಡ ಸಹೋದರಿ.
ಏಯ್ ಮುಚ್ಚ ಬಾಯಿ, ನೋಡು, ಕಟ್ಕೊಂಡಿರೋ ಗಂಡನಿಗೆ ಮೋಸ ಮಾಡಿ ಯಾವನ್ ಜೊತೆನ ಓಡೋಗಕ್ಕೆ ನಾನೇನಂತ ಹೀನ ಕುಲದಲ್ಲಿ ಹುಟ್ಟಿರೋ ಹೆಣ್ಣಲ್ಲ ಕಣೋ. ಗಂಡನೇ ಸರ್ವಸ್ವ ಅಂತ ಬದುಕೋ ಹೆಣ್ಣು ನಾನು. ನೀನೊಬ್ಬ ಷಂಡ ಆಗಿ ತಾನೇ ತಾಲಿ ಕಟ್ಟಿರೋ ಹೆಂಡತಿ ಕೋಣೆಗೆ ಮತ್ತೊಬ್ಬನ ಕಳ್ಸಿರೋ ನೀಚ ಕಣೋ. ಹೇ, ಇವಾಗ ಹೇಳೋ, ಯಾರು ಅಂತ ಹೇಳೋ.
ಏ ಮುಚ್ಚ ಬಾಯಿ ಲುಚ್ಚೆ ಎಣ್ಣೆ. ಮಡದಿಯೊಡನ ಕೋಣೆಗೆ ಮಲಗುವ ಮತ್ತೊಬ್ಬನನ್ನು ಕಲಿಸಿ ಮಧುಪಾನ ಮಾಡಿ ಮಲಗಲು ನಾನು ಕುಲಹೀನಲ್ಲ. ನೀನು ಹಾಲ್ ತರೋಕೆ ಅಂತ ಕೋಣೆಗೆ ಹೋದ್ಮೇಲೆ ನಾನು ಬಾತ್ರೂಮ್ ಹೋಗಿದ್ ಬರೋಣ ಅಂತ ಹೋಗುವಾಗ ಏನೋ ಅಕಸ್ಮಾತ್ ಆಗಿ ಮೂರ್ಛೆ ತಪ್ಪಿದ್ದೆ. ಮತ್ತೆ ಎದ್ದು ಎತ್ತರಗೊಂಡು ಕೋಣೆಯೆಲ್ಲ ಹುಡ್ಕಾಡ್ದಾಗ ನೀನು ಅಂದು ಅವತ್ತು ನನ್ನಿಂದ ಮಾಯವಾದವಳು. ಇಂದು ಇವತ್ತು ಈ ಪ್ರಾಣೇಶನ ಮನೆಯಲ್ಲಿ ಪ್ರತ್ಯಕ್ಷವಾಗಿದೆಯಲ್ಲ, ಇದಕ್ಕೇನು ಕಾರಣ, ಇದಕ್ಕೇನು ಉತ್ತರ?
ನೋಡಿ, ಅದು ಸತ್ಯಾಂಶ ಏನು ಅಂತ ನಾನು ಹೇಳ್ತೀನಿ. ನೀವು ಯಾರು ದುಡುಕಿ ಆ ಥರದ ನಿರ್ಧಾರ ತಗೋಬೇಡಿ. ಹೇ ಮನೆಯಾಳ, ಬಾರ ಇಲ್ಲಿ. ನೋಡು, ಅಲ್ಲಿ ಏನ್ ನಡೀತು ಅಂತ ಇಂಚಿಂಚಾಗಿ ಹೇಳಿ ನಿನ್ನ ಪ್ರಾಣ ಉಳಿಸ್ಕೋ.
ಹೇಳ್ತೀನಿ ಪ್ರಾಣೇಶಪ್ಪ, ಹೇಳ್ತೀನಿ ನಾನು ಬಿಡಪ್ಪ, ಹೇಳ್ತೀನಿ ಗತ್ತು ಬಿಡ.
ಬೋಳೋ
ಹಾಗೆ
ಅಯ್ಯಯ್ಯೋ, ಹೇಳ್ತೀನಿ.
ನೀಟಾಗಿ ಹೇಳು.
ಅವತ್ತು ಅಮೃತ ಮೇಡಮು ಗಗನ್ನು ಇಬ್ರುವೆ ಫಸ್ಟ್ ನೈಟ್ ಮಾಡ್ಕೋಬೇಕಾದ್ರೆ ಸ್ನಾನಕ್ಕೆ ಅಂತ ಹೋದ್ರು. ಈ ನೀಚ ನೀಚ ಅವನಲ್ಲ ನಮ್ಮ ಅರ್ಧಣಿ ಒಂದ್ ಫುಲ್ ಕೇಸ್ ಐವರ್ಸ್ ತಕೋ ಹೋಗಿ ಕೂದ್ಬಿಟ್ಟ ಟ್ಯಾಂಕಿ.
ಮನೆ ಹಾಳ್ನ ಮಕ್ಕಳ.
ಅವತ್ತು ಸ್ನಾನ ಮಾಡಿ ಅವ್ರು ಮೂರ್ಛೆ ಬಿದ್ದಂಗಿದ್ರು. ಇವರು ಹೋಗಿ ಕೆಡ್ಸೋಕ್ ಹೋದ್ರು, ಹಾಲಿಲ್ಲ ಹೊಂಟ್ ಬಂದ್ರು.
ಏ ಗಜೇಂದ್ರ, ನಾನು ನಿನ್ಗೇನೋ ದ್ರೋಹ ಮಾಡಿದೆ?
ಏ
ಅಯ್ಯೋ ವಿಶ್ವಾಸಘಾತಕ ಸುಖ, ನನ್ನ ಜೀವನದಲ್ಲಿ ನಿನ್ನಂತ ಲೋಫರ್ ನನ್ ಮಗನ ನೋಡೇ ಇಲ್ವಲ್ಲೋ.
ಯಾವ್ದಾದ್ರು ಒಂದು ಕಡ್ಡಿ ಕೊಡು, ಕಡ್ಡಿ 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 ಕಲ್ಲು
ನಗ್ನಗ್ತಾ ಇದ್ದೆ ನನ್ನ ಸಂಸಾರನ ಒಡೆದ್ಬಿಟ್ಟಲ್ಲೋ. ಹೇಳೋ, ನಿನ್ನಿಂದಾಗಿ ನಮ್ಮ ಸಂಸಾರ ಹಾಳಾಗೋಯ್ತಲ್ಲೋ.
ನಿನ್ ಗಗನ್, ನಿನ್ನಿಂದ ನನ್ಗೆ ಏನೂ ಆಗ್ಲಿಲ್ಲ.
ನಿಂದ ಇಲ್ಲ ನಿಂದ.
ನಿನ್ನಿಂದ ನನಗೆ ಏನೂ ಆಗಿಲ್ಲ. ಅಮೃತಳ ದೇಹಸಿ ಶ್ರೀಧರನ 4 ಎಕರೆ ಜಮೀನು ನನ್ನ ಈಗ ಮಾಡಿಸ್ಬಿಡ್ತು ಕಣೋ. ದಯವಿಟ್ಟು ನನ್ನ ಕ್ಷಮಿಸ್ಬಿಡು.
ಅಯ್ಯೋ ಕ್ಷಮೆ ನಿನಗೆಲ್ಲೋ ಕ್ಷಮೆ ಉಂಟು.
ಕಡ್ಡಿ ಕಡ್ಡಿ.
ನಿನ್ನ ಸ್ನೇಹಿತನ ನಿನ್ನ ಜೊತೆಗಾರನಾಗಿ ಬಂದಿದ್ನಲ್ಲ ನಾನು, ನನ್ನ ಅವಿವೇಕತನಕ್ಕೆ ನಾನು ಚಪ್ಪಲಿ ತಗೋ ಹೊಡ್ಕೋಬೇಕಣೋ. ಅಲ್ಲ, ಶೀಲವತಿಯಾದ ನನ್ನ ಪತಿಯನ್ನ ಇವಳು ಶೀಲದ ಬಗ್ಗೆ ಅನುಮಾನ ಪಟ್ಬಿಟ್ನಲ್ಲ. ನನ್ನ ಬಾಲ್ಯ ಸ್ನೇಹಿತನಾದ ಕೃಷ್ಣ, ಅವನಿಗೂ ನಾನು ನೋವು ಕೊಟ್ಬಿಟ್ಟೆ. ಶ್ರೀಧರ್ ಬಾವ, ಶಾರದಕ್ಕ, ನಿಮಗೂ ನೋವುಗಳನ್ನು ಮಾತನಾಡಿ ನಾನು ನಿಮ್ಮ ಮನ್ಸಿಗೆ ತುಂಬಾ ನೋವು ಉಂಟು ಮಾಡಿಬಿಟ್ಟೆ. ನನ್ನನ್ನು ಕ್ಷಮಿಸ್ಬಿಡಿ.
ಏಯ್ ಗಗನ್, ಹಣೆ ಬರ ಕೆಟ್ಟಾಗ ಇಂಥ ಘಟನೆಗಳು ನಡೆದೋಯ್ತವೆ ಕಣೋ, ಹೋಗ್ಲಿ ಬಿಡು.
ಗಗನ್, ನಿನ್ ಮೇಲೆ ನಮ್ಗೆ ಏನೂ ದ್ವೇಷ ಇಲ್ಲಪ್ಪ. ತಿಳಿದೇ ಮಾಡಿದ್ದು ಏನು, ನೀನ್ ತಪ್ಪು ತಿಳ್ಕೊಬೇಡಪ್ಪ.
ಗಗನ್, ಹೋಗ್ಲಿ ಬಿಡಪ್ಪ, ತಪ್ಪು ಎಲ್ರು ಮಾಡ್ತಾರೆ. ಸದ್ಯ ಈಗ ಒಳ್ಳೆಯವರಾದ್ರಲ್ಲ, ಅಷ್ಟೇ ಸಾಕು. ನೀವಿಬ್ರು ಯಾವಾಗ್ಲೂ ಚೆನ್ನಾಗಿರ್ಬೇಕನ್ನೋದೇ ನಮ್ಮ ಆಸೆ ಕಣೋ. ಇನ್ ಮುಂದೆ ಆದ್ರೂ ನಗ್ ನಗ್ತಾ ಅರ್ಥ ಮಾಡ್ಕೊಂಡು ಜೀವನ ಮಾಡಿ, ಅಷ್ಟೇ ಸಾಕು.
ರೀ ನೋಡಿ, ನೀವು ದೇವಮನವರು. ನಿಮ್ಮ ಬಗ್ಗೆ ನಾನು ಕೂಡ ತಪ್ಪಾಗಿ ಯೋಚನೆ ಮಾಡಿಬಿಟ್ಟೆ. ದಯವಿಟ್ಟು ನನ್ನನ್ನು ಕ್ಷಮಿಸಿ.
ಹೇಳು ಅಮೃತ, ನಿನ್ನ ಈ ಒಳ್ಳೆತನನ ಅರ್ಥ ಮಾಡ್ಕೊಳ್ದೆ ನಾನು ಕೂಡ ನಿನ್ ಶೀಲದ ಬಗ್ಗೆ ಅನ್ಯಾಯ ಪಟ್ಬಿಟ್ಟೆ. ದಯವಿಟ್ಟು ನನಗೆ ಕ್ಷಮಿಸ್ಬಿಡು.
ಅಮೃತ, ಜಗನ್, ಅವತ್ತು ನಾನು ನಿಮ್ಮ ಮದುವೆ ದಿನ ವಿಷಯ ಹೇಳಕ್ ಬಂದಾಗ ನೀವು ತಾಳ್ಮೆಯಿಂದ ಕೇಳಿದ್ರೆ ಇವತ್ತು ಒಬ್ರಿಗೊಬ್ರು ಕ್ಷಮೆ ಕೇಳೋ ಅವಶ್ಯಕತೆನೇ ಇರಲಿಲ್ಲ. ಹೇ ಪಾಪಿ,
ಅಣ್ಣ, ಇವನು ಮಾತ್ರ ಬಿಡ್ಬಾರ್ದಣ್ಣ.
ನನ್ನ ಹನಿತನ ಕೊಂದನ್ನ ಇವನ್ನ ನಾನು ಖಂಡಿತ ಉಳಿಸಲ್ಲ, ಖಂಡಿತ ಉಳಿಸಲ್ಲ.
ಗಗನ್, ಪ್ರಾಣೇಶ್,
ನೀವು ಬಿಡಿ ನಾನು ಪಟ್ಟ ವೇದನೆಯ ಇವನು ನರಳಿ ನರಳಿ ಸಾಯ್ಬೇಕು.
ಪ್ರಾಣೇಶ್, ಪ್ರಾಣೇಶ್,
ಪ್ರಾಣೇಶ್, ಇದೇನ್ ನೀವು ಮಾಡ್ತಿರೋದು?
ಇಲ್ಲ ಸಲ್ಲದ
ಬಿಡಲ್ಲ ಅಣ್ಣ ನಾನು.
ಒಂದು ಸಾರಿ ಸೆರೆವಾಸ ಅನುಭವಿಸಿದ್ರೆ ಸಾಕು.
ಅಣ್ಣ ಬಿಡಣ್ಣ.
ತಂಗಿ, ನಿನಗೆ ಗೊತ್ತಾಗಲ್ಲ ಅಣ್ಣ, ನಾನು ಬಿಡಲ್ಲ ಅವನ್ನ.
ಇಲ್ಲ ಕೃಷ್ಣ, ಬೇಡ ಕೃಷ್ಣ.
ಕೃಷ್ಣ,
ಏನು
ಪ್ರಾಣೇಶ್, Cool down.
ಸಾಕ್ ಸುಮ್ನೆ ಇರೋ.
ಹಿಂದೆ ನೀನು ತಿಳಿದೇ ತಿಳಿದೇನೋ ಒಂದ್ ತಪ್ಪು ಮಾಡಿ ಜೈಲು ವನವಾಸ ಅನುಭವಿಸ್ಕೊಂಡ್ ಬಂದಿದೀಯ.
ಹೊರ್ಟೋಗ್ರು.
ಇಂಥ ಇಂಥ ಕುಲ ನನ್ನ ಮಕ್ಳನ್ನ ನಾನ್ ನೋಡ್ಕೋತೀನಿ. ಇಲ್ಲೋ ಕಳ್ಳನ್ ಮಕ್ಳ, ನಿಮ್ಗೆ ಇಲ್ಲ ಸಲ್ಲದ ಕೇಸ್ ಎಲ್ಲ ಹಾಕಿ FIR ಮಾಡಿ ನೀವು ಜೀವನ ಪೂರ್ತಿ ಲಾಕಪ್ಪಲ್ಲೇ ಕೊಳಿಬೇಕು, ಆ ರೀತಿ ಮಾಡ್ತೀನಿ.
ಲಾಕಪ್ಪು ಆಯ್ತು ನಡ್ರಿ,
ಶ್ರೀಧರ್ ಬಾಬಾ, ಶಾರದಕ್ಕ, ನೀವಿನ್ನೂ ಹೊರಡಿ.
ಈ ಗೇಟಲ್ಲಿ ಕರ್ಕೊ ಹೋಗಿ.
ವಿರಸವೆಂಬ ವಿಷಕ್ಕೆ ಬಲಿಯಾದೆಯೇತಕೆ, ಸುಖ ಶಾಂತಿ ನಾಶಕ್ಕೆ, ಸುಖ ಶಾಂತಿ ನಾಶಕ್ಕೆ.
ಬಾರ ಮನೆಗೆ ಹೋರಲ್ಲಿ.